ನಮ್ಮ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಗೆಳೆಯರೇ. ಗೆಳೆಯರದು ಇಪ್ಪತ್ತ್ಮೂರು ಕೋಟಿಯ ರೂಪಾಯಿಯ ಮೌಲ್ಯದ ಭಾರತ ಅತ್ಯಂತ ದುಬಾರಿ ಎಮ್ಮೆಯಾಗಿದೆ. ಪುಷ್ಕರ ಅಂತಾರಾಷ್ಟ್ರೀಯ ಜಾನುವಾರು ಮೇಳದಲ್ಲಿ ಪ್ರದರ್ಶನಕ್ಕೆ ಇಡಲಾದ ಹರಿಯಾಣದ ಅನ್ಮೋಲ್ ಎಂಬ ಹೆಸರಿನ ಎಮ್ಮೆ ದೇಶದ ಗಮನ ಸೆಳೆದಿದೆ. ಈ ಎಮ್ಮೆಯನ್ನು ಖರೀದಿಸುವ ದುಡ್ಡಿನಲ್ಲಿ ಎರಡು ರೋಲ್ಸ್ ರಾಯ್ಸ್ ಕಾರುಗಳು ಅಥವಾ ಮತ್ತು ಮರ್ಸಿಡಿಸ್ ಬೆಂಜ್ ಖರೀದಿಸಬಹುದು. ಎರಡು ರೋಲ್ಸ್ ರಾಯ್ಸ್ ಕಾರುಗಳು ಅಥವಾ ಹತ್ತು ಮೆರ್ಸಿಡಿಸ್ ಬೆಂಜ್ ವಾಹನಗಳಿಗಿಂತ ಹೆಚ್ಚು ಬೆಲೆಬಾಳುವ ಎಮ್ಮೆ ಬಗ್ಗೆ ನೀವು ಎಂದಾದರೂ ಕೇಳಿದ್ದೀರಾ? ಇದೀಗ ಪುಷ್ಕರ ಅಂತಾರಾಷ್ಟ್ರೀಯ ಜಾನುವಾರು ಮೇಳದಲ್ಲಿ ಪ್ರದರ್ಶನಕ್ಕೆ ಇಡಲಾದ ಹರಿಯಾಣದ ಅನ್ಮೋಲ್ ಎಂಬ ಎಮ್ಮೆಯ ಎಂಬ ಹೆಸರಿನ ಎಮ್ಮೆ ದೇಶದ ಗಮನ ಸೆಳೆದಿದೆ. ಹೌದು, ಬರೋಬ್ಬರಿ ಹದಿನೈದುನೂರು ಕೆಜಿ ತೂಕದ ಎಂಟು ವರ್ಷ ವಯಸ್ಸಿನ ಈ ಎಮ್ಮೆ ಬೆಲೆ ಇಪ್ಪತ್ತ್ಮೂರು ಕೋಟಿ ರೂಪಾಯಿ. ಈ ಮೂಲಕ ಭಾರತದ ಅತ್ಯಂತ ದುಬಾರಿ ಎಮ್ಮೆ ಎಂಬ ಖ್ಯಾತಿಯನ್ನು ಗಳಿಸಿದೆ. ಪುಷ್ಕರ ಮೇಳದಲ್ಲಿ ಪ್ರದರ್ಶನಕ್ಕೆ ಇಡಲಾದ ಈ ಎಮ್ಮೆಯ ಖರೀದಿಗಾಗಿ ಸಾಕಷ್ಟು ಜನ ಮುಗಿಬಿದ್ದಿದ್ದಾರೆ. ಆದರೆ ಅದರ ಮಾಲೀಕ ಪಾಲಿಂದರ್ ಗಿಲ್ ಮಾತ್ರ ಅದನ್ನು ಮಾರಾಟ ಮಾಡುವುದಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಕೇವಲ ಎಂಟು ವಯಸ್ಸಿನ ಈ ಅನ್ಮೋಲ್ ಎಮ್ಮೆಯ ದೈನಂದಿನ ಆಹಾರ ಕ್ರಮಗಳ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಲಾಗುತ್ತದೆ. ಇದರ ದೈನಂದಿನದ ಆಹಾರ ಕ್ರಮದಲ್ಲಿ ನಾಲ್ಕು ಕೆಜಿ ತಾಜಾ ದಾಳಿಂಬೆ, ಮೂವತ್ತು ಬಾಳೆಹಣ್ಣುಗಳು, ಇಪ್ಪತ್ತು ಪ್ರೋಟೀನ್ ಭರಿತ ಮೊಟ್ಟೆಗಳು ಮತ್ತು ಕಾಲು ಕಿಲೋಗ್ರಾಂ ಬಾದಾಮಿ ನೀಡಲಾಗುತ್ತದೆ. ಈ ಆಹಾರದ ಜೊತೆಗೆ ಅನ್ಮೋಲ್ಗೆ ದಿನಕ್ಕೆ ಎರಡು ಬಾರಿ ಸಾಸಿವೆ ಮತ್ತು ಬಾದಾಮಿ ಎಣ್ಣೆಯನ್ನು ಬಳಸಿ ಮಸಾಜ್ ಮಾಡಿ ಮಾಡಿರುತ್ತಾರೆ. ಸ್ನಾನ ಮಾಡಿಸಲಾಗುತ್ತದೆ ಎಂದು ಅದರ ಮಾಲೀಕ ಪಾಲಿಂದರ್ ಗಿಲ್ ಹೇಳುತ್ತಿದ್ದಾರೆ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಗೆಳೆಯರಿಗೆ, ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ.